ನಮ್ಮಲ್ಲಿ ಏನಾಗಿದೆ ಅಂತ ಹೇಳಿದರೆ, ಕೆಲವರು ತೀಯ ಅಂತ ಹಾಕೋದು, ಕೆಲವರು ಬೆಲ್ಚಾಡ ಅಂತ ಹಾಕೋದು, ಕೆಲವರು ಮಲಯಾಳಿ ಬಿಲ್ಲವ ಅಂತ ಹಾಕೋದು. ಈ ಜನಗಣತಿಯಲ್ಲಿ ನಮ್ಮ ಸಮಾಜವನ್ನು ಯಾವ ರೀತಿ ಗುರುತಿಸಬೇಕು ಎಂಬುದರ ಬಗ್ಗೆ ಮಾಹಿತಿ ಕೊಡಲಿಕ್ಕೆ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ತೀಯ ಸಮಾಜವು ಮೂರು ಹೆಸರುಗಳಿಂದ ಬೇರೆ ಬೇರೆ ಹೆಸರು ಕರೀತಾ ಇದೆ. ಮೇನ್ ಇದ್ದು ನಮ್ಮದು ತೀಯ ಸಮಾಜ. ಇಲ್ಲಿ ಕರೆಯುವಾಗ ಬೆಲ್ಚಾಡ ಅಂತ ಹಾಕ್ತಾರೆ, ಆಮೇಲೆ ಮಲಯಾಳಿ ಬಿಲ್ಲವ ಅಂತ ಹಾಕ್ತಾರೆ. ತಾವು ದಯವಿಟ್ಟು ಈ ರಾಜ್ಯಾದ್ಯಂತ ಇರ್ತಕ್ಕಂಥ ಎಲ್ಲ ತೀಯ ಸಮಾಜ ಬಾಂಧವರಿಗೆ ತಲುಪುವಂಥ ವ್ಯವಸ್ಥೆಯನ್ನು ಎಲ್ಲ ಪತ್ರಿಕೆಗಳು ಮತ್ತು ದೃಶ್ಯ ಮಾಧ್ಯಮದವರು ಮಾಡಬೇಕು ಅಂತ ತಮ್ಮಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇನೆ. ಭಾರತೀಯ ತೀಯ ಸಮಾಜದ ಕೇಂದ್ರ ಸಮಿತಿ ನೇತೃತ್ವದಲ್ಲಿ ಎಲ್ಲ ವಲಯ ಕ್ಷೇತ್ರಗಳು, 18 ಭಗವತಿ ಕ್ಷೇತ್ರಗಳನ್ನು ಒಳಪಟ್ಟಂಥ ವಲಯ ಸಮಿತಿಗಳು, ಅದೇ ರೀತಿ ಬೆಂಗಳೂರು ಸಮಿತಿ, ಮಹಾರಾಷ್ಟ್ರ ಮುಂಬೈ ಸಮಿತಿ, ಕೇರಳ ಸಮಿತಿ, ಆಮೇಲೆ ಶಿವಮೊಗ್ಗ, ಬೇರೆ ಬೇರೆ ಜಿಲ್ಲೆಯಲ್ಲಿ ನಮ್ಮ ಸಮಿತಿಗಳಿದೆ. ಈ ರಾಜ್ಯದಲ್ಲಿ ಕೇರಳದಲ್ಲಿ ಹೈಯೆಸ್ಟ್ ಪಾಪ್ಯುಲೇಷನ್ ಇರುವಂಥದ್ದು ತೀಯರು. ಆದರೆ karnataka ರಾಜ್ಯದಲ್ಲಿ ಕೂಡ ತೀಯರು ಬಹಳಷ್ಟು ಜನ ಇದ್ದಾರೆ. ನಮ್ಮ ತೀಯ ಸಮಾಜ ಬಾಂಧವರಲ್ಲಿ ನನ್ನ ವಿನಂತಿ, ನಿಮ್ಮ ಮನೆ ಮನೆಗೆ ಸರ್ಕಾರದ ನಿಯಮದಂತೆ ಅಧಿಕಾರಿಗಳು, ಅದು ಟೀಚರ್ಸ್ ಇರಲಿ ಅಥವಾ ಆಶಾ ಕಾರ್ಯಕರ್ತರಿರಲಿ, ನಿಮ್ಮನ್ನು ಭೇಟಿಯಾಗಿ ನಮೂನೆಯನ್ನು ಅರ್ಜಿಯನ್ನು ಕೊಡ್ತಾರೆ. ಆ ನಮೂನೆ ಫಿಲ್ ಮಾಡುವಾಗ ನಾವು ಸರಿಯಾದ ಮಾಹಿತಿಯನ್ನು ಫಿಲ್ ಮಾಡಬೇಕು ಅಂತ ತೀಯ ಸಮಾಜ ಬಾಂಧವರಿಗೆ ತಿಳುವಳಿಕೆ ಕೊಡಬೇಕು ಅಂತ ನಾವು ಈಗಾಗಲೇ ಎಲ್ಲ ದೇವಸ್ಥಾನದ ಆಡಳಿತ ಸಮಿತಿಯವರಿಗೆ ಕೋರಿದ್ದೇವೆ. ಅವರು ಕೂಡ ಈ ಬಗ್ಗೆ ವ್ಯವಸ್ಥೆಯನ್ನು ಮಾಡ್ತಾರೆ. ಸರ್ಕಾರದಲ್ಲಿ ನಾವು ತೀಯ ಅಂತ ರೆಕಗ್ನೈಸ್ ಆಗಬೇಕಾದ್ರೆ, ಪಾಪ್ಯುಲೇಷನ್, ಟೋಟಲ್ ಪಾಪ್ಯುಲೇಷನ್ ಸಿಗಬೇಕಾದ್ರೆ ತೀಯ ಅಂತಲೇ ನಮೂದಿಸಬೇಕಾಗ್ತದೆ. ಸರ್ಕಾರದ ಏನೆಲ್ಲ ಸವಲತ್ತುಗಳಿದೆ ಅದನ್ನು ಇತರ ಸಮಾಜದವರಿಗೆ ದೊರಕಿದಾಗೆ ನಮ್ಮ ಸಮಾಜಕ್ಕೂ ಬೇಕಾದಂಥ ಸವಲತ್ತುಗಳು ದೊರಕಬೇಕು. ಅದು 2A ಇದೆ, ಕೆಲವರು ಬೇರೆ ಬೇರೆ ಹೆಸರಿಂದ ಕರೆಸ್ತಾ ಬರ್ತಾರೆ. ಈ ತೀಯ ಅಂತ ನಮೂದಿಸಿದಾಗ ಟೋಟಲ್ ಆಗಿ karnataka ದಲ್ಲಿ ತೀಯರು ಎಷ್ಟಿದ್ದಾರೆ ಎಂಬ ಒಂದು ಮಾಹಿತಿ ದೊರಕ್ತದೆ. ನಮ್ಮ ಮಾಹಿತಿ ಪ್ರಕಾರ ಸುಮಾರು 4 ಲಕ್ಷ ಜನ karnataka ರಾಜ್ಯದಲ್ಲಿ ಇದ್ದಾರೆ. ಇದನ್ನು ನಾವು ಜನರಿಗೆ ತಿಳಿಸುವಲ್ಲಿ ನಾವು ಏನಾಗಿದೆ ಅಂದರೆ, ಕೆಲವರು ಬೆಲ್ಚಡ್ ಅಂತ ಹಾಕ್ತಾರೆ, ಕೆಲವರು ಮಲಯಾಳಿ ಬಿಲ್ಲವ ಹಾಕಿರೋದ್ರಿಂದ ಈ ಸರಿಯಾದ ಮಾಹಿತಿ ನಮಗೆ ತೀಯಾಸ್ ಅಂತ ಅಲ್ಲಿ ಬಂದಿರಲಿಲ್ಲ, ಇದಾಗಲಿಲ್ಲ. ಕಳೆದ ಸೆನ್ಸಸ್ ಪ್ರಕಾರ ಒಂದು 10 ವರ್ಷದ ಹಿಂದೆ ಆದದ್ರಲ್ಲಿ ತೀಯಾ ಪಾಪ್ಯುಲೇಷನ್ ಭಾಳ ಕಡಿಮೆ ತೋರಿಸಿದ್ದಾರೆ, ಬಹಳ ಕಡಿಮೆ ತೋರಿಸಿದ್ದಾರೆ. ಕಾರಣ ಇಷ್ಟೇ, ಅದನ್ನು ಬೈಫರ್ಕೇಟ್ ಮಾಡಿ ಬೇರೆ ಬೇರೆ ಮೆನ್ಷನ್ ಮಾಡಿದ್ರಿಂದ ಈ ಸಮಸ್ಯೆ ಆಗಿದೆ. ಅದಕ್ಕೆ ಎಲ್ಲ ಪತ್ರಿಕೆಯ ಮುಖಾಂತರ ನಾವು ಮನವಿ ಮಾಡ್ತಾ ಇದ್ದೇವೆ, ರಾಜ್ಯದಾದ್ಯಂತ ಇರತಕ್ಕಂಥ ತೀಯರು ತೀಯ ಅಂತಲೇ ಮೆನ್ಷನ್ ಮಾಡಬೇಕು. ಕಾಲಮ್ ನಂಬರ್ 9ರಲ್ಲಿ, ಆ ಫಾರ್ಮೆಟಲ್ಲಿ ಕಾಲಮ್ ನಂಬರ್ 9ರಲ್ಲಿ ಜಾತಿ ಅಂತ ಇದೆ, ಆ ಜಾತಿಗೆ ತೀಯರಂತೆ ಮೆನ್ಷನ್ ಮಾಡಬೇಕು. ಇನ್ನು ಕೆಲವರು ಬೆಲ್ಚಡ ಮನೆಯಲ್ಲಿ ಬಿಲ್ಲೋ ಅಂತ ಹೇಳ್ತಾರೆ. ನಾವೆಲ್ಲ ನೀವು ಫಸ್ಟ್ ತೀಯರಂತೆ ಮೆನ್ಷನ್ ಮಾಡಬೇಕು. ಇದು ಒಂದು ವೇಳೆ ಕೆಲವರಿಗೆ ನೀವು ಸರ್ಟಿಫಿಕೇಟ್ ಅದರ ಬಗ್ಗೆ ನಮಗೆ ಕೆಲವು ಮಾಹಿತಿ ಬಂತು, ಕೆಲವು ಅದರಲ್ಲಿ ಬೆಲ್ಚಾಡ್ ಅಂತ ಮೆನ್ಷನ್ ಮಾಡಿದ್ದೇವೆ, ಕೆಲವರು ಮಲಯಾಳಿ ಬಿಲ್ಲವ ಅಂತ ಮೆನ್ಷನ್ ಮಾಡಿ, ಅದು ಏನಿದ್ರೆ ಕೂಡ ಅದು ಉಪಜಾತಿ ನಿಮ್ಮ ಕಾಲಮ್ ನಂಬರ್ 11ರಲ್ಲಿ ನೀವು ಮೆನ್ಷನ್ ಮಾಡಬೇಕಾಗ್ತದೆ.
9ಕ್ಕೆ ಬಂದಾಗ ಥಿಯರಿ, ನಾವೆಲ್ಲ ಥಿಯರಿ ಸಬ್ ಕಾಸ್ಟಲ್ಲಿ ಯಾವುದೋ ಕಾಲಮ್ ನಂಬರ್ 11ರಲ್ಲಿ ಕೇಳ್ತಾರೆ, ಅಲ್ಲಿ ಬೇಕಾದರೆ ಮೆನ್ಷನ್ ಮಾಡಿ. ಕೆಲವರಿಗೆ ಒಂದು ಇದಿದೆ, ಹೆದರಿಕೆ ಇದೆ, ನಾವು ನಮ್ಮ ಸರ್ಟಿಫಿಕೇಟಲ್ಲಿ ಬೆಲ್ಚಾಡ ಇದೆ, ನನ್ನ ಇದರಲ್ಲಿ ಮಲಯಾಳಿ ಬಿಲ್ಲವ ಅಂತ ಇದೆ, ನನ್ನ ಪಾಸ್ಪೋರ್ಟಲ್ಲಿ ಹಾಗೆ ಇದೆ, ನನ್ನ ಇದರಲ್ಲಿ ಹಾಗೆ ಇದೆ ಅಂತ ಕೆಲವು ಮಾಹಿತಿಗಳು ನಮಗೆ ಬಂದಿದೆ. ಆದರೆ ಯಾವುದೇ ಇದ್ದರೂ ಕೂಡ ನಾವು ತೀಯರಾಗಿ ಗುರುತಿಸಬೇಕು. ಆ ದೃಷ್ಟಿಯಲ್ಲಿ ನಾವು ಎಲ್ಲ ದೇವಸ್ಥಾನಗಳ ಪ್ರತಿನಿಧಿಗಳನ್ನು, ಆಡಳಿತ ಮುಕ್ತೇಶ್ವರನ್ನು ಕೂಡ ಕರೆದು, ಸಮಾಜದ ಸಂಘದ ಅಧ್ಯಕ್ಷರುಗಳನ್ನು ಕೂಡ, ವಲಯ ಅಧ್ಯಕ್ಷರುಗಳನ್ನು ಕರೆದು ಈ ಸಭೆಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೇವೆ. ಭಾಷೆ ಮತ್ತು ಭಾಷಾ ಕಾಲಮಲ್ಲಿ ಮಲಯಾಳಿ ಅಂತ ಇದೆ, ಮದರ್ ಟಂಗ್ ನಮ್ಮದು ಮಲಯಾಳಂ. ನಾವು ಬರೆಯುವಾಗ ಎಲ್ಲರೂ ಮಲಯಾಳಂ ಅಂತಲೇ ಬರಿಬೇಕು. ಸೊ ಮುಂದಿನ ದಿನಗಳಲ್ಲಿ ಅದು ಯಾವಾಗ ಕರ್ತವ್ಯಕ್ಕೆ ಬರ್ತಾರ ಆಶಾ ಕಾರ್ಯಕರ್ತರು ಮತ್ತು ಇವರು ಟೀಚರ್ಸ್ಗಳು ಬರ್ತಾರ, ಆಗ ಸರಿಯಾದ ಮಾಹಿತಿಯನ್ನು ಕೊಟ್ಟು, ನಾವು ಕೊಟ್ಟಂಥ ಮಾಹಿತಿಯನ್ನು ಸರಿಯಾಗಿ ಅವರು ಫಿಲ್ ಮಾಡಿದಾರಂತ ಅದನ್ನು ಮತ್ತೊಮ್ಮೆ ಪರಿಶೀಲಿಸುವಂಥ ಕೆಲಸ ಕೂಡ ಮಾಡಬೇಕು. ಇಲ್ಲಂತಾದರೆ ನೀವು ಹೇಳಿದಾಗ ಅವರು ಟಿಕ್ ಮಾಡಿಕೊಂಡು ಮತ್ತೆ ಸೀದಾ ಹೋಗ್ಬಿಟ್ರೆ ಅರ್ಧಕ್ಕರ್ಧ ಆಗ್ತದೆ. ಹಾಗೆ ಮಾಡಬಾರ್ದು.
ಮಿಸ್ಟೇಕ್ ಹಾಕೊಂಡು ಹೋದ್ರು.
ಸರ್ನೇಮ್ ಅಲ್ಲ ಅದು ತಿಯಾಸ್, ನಾವೆಲ್ಲ ತಿಯಾಸ್.
ಮೊದಲಿನವರೆಲ್ಲ ಬೆಲ್ಚಾಡ್ ಅಂತ ಹಾಕ್ತಾಯಿದ್ರು, ಇನ್ನು ಕೆಲವರು ಮಲಯಾಳಿ ಬಿಲ್ಲವ ಅಂತ ಹಾಕಿ, ಅದು ಆ ಸಿಸ್ಟಮಲ್ಲಿ ಕೆಲವು ಈಗ ದಾಖಲೆಗಳಲ್ಲೆಲ್ಲ ನಮೂದಿಸಲಾಗಿದೆ. ಆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಕೆಲವರು ತೊಂದರೆ ಆಗ್ತದೆ, ನಾವು ಈಗ ಇದು ಮಾಡಿದ್ರೆ ಅಂತ ಹೇಳ್ತಾರೆ. ಅದಕ್ಕೂ ಇದಕ್ಕೂ ಏನು ಇದಿಲ್ಲ. ತೀಯ ಸಮಾಜ ನಮ್ಮ ಜಾತಿಯ ಬಗ್ಗೆ ಮೆನ್ಷನ್ ಮಾಡೋದು, ಸಮಾಜ ಯಾವುದು ಅಂತ. ಅದು ಹಾಗೆ ಮಾಡಬಾರ್ದು, ಬೇರೆ ಬೇರೆ ಕೊಡಬಾರ್ದು, ತೀಯ ಅಂತಲೇ ಕೊಡಬೇಕು ಅಂತ ನಾವೀಗ ಈ ಪತ್ರಿಕಾಗೋಷ್ಠಿಯನ್ನು ಕರೆದು ಹೋಗ್ತಾ ಇದ್ದೇವೆ. ಇಲ್ಲ ಇಲ್ಲ ಇಲ್ಲ, ಬಿಲ್ಲವ ಬೇರೆ, ಬಿಲ್ಲವಕ್ಕೂ ನಮಗೆ ಕನೆಕ್ಷನ್ ಇಲ್ಲ, ಅದು ಪೂಜಾರಿಗಳು
ಇಲ್ಲ ಇಲ್ಲ, ಆಗುದಿಲ್ಲ. ಬಿಲ್ಲವಂದ್ರೆ ಬೇರೆ, ಅದು ಪೂಜಾರಿಗಳು. ತುಳು ಬಿಲ್ಲವಾಸ್. ಬಿಲ್ಲವಂತ ಅದಕ್ಕೆ ಬಿಲ್ಲವಂತ ಹಾಕ್ಲಿಕ್ಕೆ ಕೊಡುದು ನಾವು.
ಆಗಬೇಕು ಅಂತ ಗಣತಿ ಆಗಬೇಕು. ಯಾಕಂತ ಹೇಳಿದರೆ ನಾವು ಇದರಲ್ಲಿ ಭಾಳ ಹಿಂದೆ ಬಿದ್ದಿದ್ದೇವೆ, ನಮ್ಮ ಸಮಾಜ ಭಾಳ ಹಿಂದೆ ಬಿದ್ದಿದೆ.
ನಮ್ಮ ಜನಬಲ ಗುರುತಿಸಬೇಕಾದ್ರೆ.
ಅದಕ್ಕೆ ನಮ್ಮ ಜನಸಂಖ್ಯೆ ತೋರಿಸ್ಬೇಕಾದ್ರೆ, ನಮ್ಮ ಪಾಪ್ಯುಲೇಷನ್ ತೋರಿಸ್ಬೇಕಾದ್ರೆ, ತೀಯಾ ಸಮಾಜದ ಇದನ್ನು ಸರ್ಕಾರದ ಗಮನಕ್ಕೆ ತರಬೇಕಾದ್ರೆ ಈ ಸೆನ್ಸಸ್ ಇದು ಜನಗಣತಿ ಆಗಲೇಬೇಕು. ಇಲ್ಲ, ಅದು ನಿಲ್ಲಿಸಿದ್ರು ಕೂಡ ನಾವು ಇದರ ಬಗ್ಗೆ ಯಾವುದೇ ಕಾರಣಕ್ಕೂ ಬಿಡುವ ಪ್ರಶ್ನೆ ಇಲ್ಲ. ಅದು ಹಿಂದುಳಿದ ವರ್ಗಗಳ ಆಯೋಗ ಇದೆ, ಆಯೋಗಕ್ಕೆ ಹೋಗಿ ಮನವಿ ಕೊಟ್ಟು ಇದನ್ನು ಇಂಪ್ಲಿಮೆಂಟ್ ಮಾಡಬೇಕು. ನಮ್ಮ ಸಮಾಜದ ಇಷ್ಟಿಷ್ಟು ಪಾಪ್ಯುಲೇಷನ್ ಇದೆ ಅಂತ ನಾವು ರೈಟಿಂಗಲ್ಲಿ ಕೊಡ್ತೇವೆ. ಟೀಚರ್ಸ್ ಬರದೇ ಇದ್ರೆ ಅಥವಾ ಇಲಾಖೆಯಿಂದ ಆಗದೇ ಹೋದಲ್ಲಿ ನಾವು ಆ ಆಯೋಗಕ್ಕೆ ಹೋಗಿ ಬೇಕಾದಂಥ ವ್ಯವಸ್ಥೆಯನ್ನು ಮಾಡ್ತೇವೆ. ಅಪ್ಪ ಅಮ್ಮ ಕೊಡುವಾಗ ಮಲಯಾಳಿ ಬಿಲ್ಲವ ಅಂತ ಕೊಟ್ಟಿದ್ದಾರೆ, ಇನ್ನೊಂದು ಕಡೆ ಕೆಲವರು ಬೆಲ್ಚಡ್ ಅಂತ ಕೊಟ್ಟಿದ್ದಾರೆ. ಅಂಥವರಿಗೆ ಮತ್ತು ವಿದ್ಯಾಭ್ಯಾಸದ ಬಗ್ಗೆ, ರಿಸರ್ವೇಷನ್ ಬಗ್ಗೆ ಅವರಿಗೆ ಸರ್ಟಿಫಿಕೇಟ್ ಚೇಂಜ್ ಮಾಡಲಿಕ್ಕೆ ಕಷ್ಟ ಆಗ್ತದೆ ಅಂತ ನಮ್ಮ ಕೋರಿಕೆ ಬಂದದ್ರಿಂದ ಅದನ್ನು ಉಪಜಾತಿ ಅದು ಬೆಲ್ಚಡ ಮಲಯಾಳಿ ಬಿಲ್ಲವ ಆಗ್ತದೆ. ಮೇನ್ ನಮ್ಮದು ತೀಯ ತೀಯ ಅಂತ ರೆಕಗ್ನೈಸ್ ಮಾಡಬೇಕು ಅಂತ ನಾವು ಕೇಳಿ. ಮಹಾರಾಷ್ಟ್ರದಲ್ಲಿ, ಕೇರಳದಲ್ಲಿ ಎಲ್ಲ ತೀಯ ಅಂತಲೇ ಇರೋದು.
ಗಜೆಟಲ್ಲಿಯೇ ಉಂಟು ಎಲ್ಲ ಹೆಸರು, ವಿಧಾನಸೌಧದಲ್ಲಿ ಗಜೆಟಲ್ಲಿ ಎಲ್ಲ ಹೆಸರು. ಅದನ್ನೆಲ್ಲ ನಾವೀಗ ಒಂದು ಹೆಸರಿಗೆ ತರಬೇಕು.
ಇಲ್ಲ, ಮಿಸ್ ಆಗದೆ ಹೇಗೆ ಮಿಸ್ ಆಗ್ತದೆ? ನಾವು ಹೋಗಿ ನಾವು ನೋಡಿ, ನಮಗೆ ಇಂಟ್ರೆಸ್ಟ್ ಬೇಕು, ನಮ್ಗೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಮಿಸ್ ಆಗ್ತದೆ. ಅದು ಹೋಗ್ಲಿ ಅಂತ ಬಿಟ್ಟು ಬಿಟ್ಟರೆ ಹಾಗೆ ಆಗಬಾರ್ದು ಅಂತ ನಮ್ಮ ಸಮಾಜ ಬಾಂಧವರು ನಮ್ಮದು ಮನವಿ.
ಒಂದು ವೇಳೆ ಬಿಟ್ಟು ಹೋದ್ರು ನೀವು ಅವರು ಬರುವಾಗ ಇಲ್ಲದಿದ್ದರು ನೀವೇ ಹೋಗಿ ಮತ್ತೆ ಅದನ್ನು ಪರಿಚಯ ಮಾಡಿಕೊಂಡು ಆ ಫಾರ್ಮ್ ಫಿಲ್ಅಪ್ ಮಾಡಿಕೊಂಡು ಎಂಟ್ರಿ ಆಗೋದು ನೋಡಬೇಕು.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.